ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇದು ವ್ಲಾಗ್ ಬಂದು ನಮ್ಮದು ಭೀಮನ ಅಮಾವಾಸ್ಯೆನ ನಾನು ಹೇಗೆ ಸಿಂಪಲ್ಲಾಗಿ ಮಾಡಿದೆ ಅಂತ ಒಂದು ವ್ಲಾಗ್ನ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಮನೇಲೇ ಏನಾದರೂ ಸ್ವೀಟ್ ಮಾಡ್ಕೋಬೇಕಲ್ವ, ಅದಕ್ಕೆ ನಾನೇನು ಮಾಡಿದೆ, ಮನೇಲೇ ಕೇಸರಿ ಬಾತ್ ಮಾಡಿಬಿಡೋಣ, ಈಸಿಯಾಗಿರುತ್ತೆ ಅಂತ ಮಾಡ್ತಾಯಿದ್ದೆ. 1 ಕಪ್ ಚಿರೋಟಿ ರವೆನ ಫಸ್ಟಿಗೆ ನಾನು ಹುರ್ಕೊಳ್ಳೋಕೆ ಇಟ್ಕೊಂಡಿದ್ದೀನಿ. ಅದೇ ಕಪ್ಪಲ್ಲಿ 2.5ರಿಂದ 3 ಕಪ್ಪಷ್ಟು ನೀರನ್ನ ಬಿಸಿ ಮಾಡೋಕ್ಕೆ ಇನ್ನೊಂದು ಸೈಡ್ ಇಟ್ಕೊತಾ ಇದ್ದೀನಿ. ಹಾಗೆ ತುಪ್ಪನ ಹಾಕಿ ಹುರಿಯೋದ್ರಿಂದ ರವೆ ತುಂಬ ಚೆನ್ನಾಗಿ ಫ್ರೈ ಆಗುತ್ತೆ. ಇನ್ನೊಂದು ಸೈಡು ಉಪ್ಪಿಟ್ಟು ಮಾಡಲಿಕ್ಕೂ ನಾನು ಇಟ್ಟಿದ್ದೆ, ಆ ರವೆನೂ ಸುಧಾ ನಾನು ಹುರ್ಕೋತಾ ಇದ್ದೆ. ಹಾಗೆ ಎರಡು ಒಟ್ಟಿಗೆ ಮಾಡೋಣ ಅಂತ. ಚಿರೋಟಿ ರವೆ ಅಂದರೆ ನಾವು ಕೇಸರಿ ಬಾತ್ಗೆ ಹುರಿಯೋಕೆ ಇಟ್ಕೊಂಡಿದ್ದ ರವೆ ಹುರಿದಾದ್ಮೇಲೆ ಒಂದು ಪ್ಲೇಟ್ಗೆ ಎತ್ತಿಟ್ಕೊಂಡು ಅದೇ ಬಾಣಲಿಗೆ ಸ್ವಲ್ಪ ತುಪ್ಪನ ಹಾಕಿ ಡ್ರೈ ಫ್ರೂಟ್ಸ್ನ ಹುರ್ಕೋಬೇಕು. ಅದಾದಮೇಲೆ ಅದೇ ಹುರ್ಕೊಂಡಾದಮೇಲೆ ಅದೇ ಬಾಣಲಿಗೆ ನಾವೇನು ಬಿಸಿನೀರು ಕಾಯಿಸಿದ್ವಲ್ಲ ಅದನ್ನು ಹಾಕ್ಕೊಂಡು ಸ್ವಲ್ಪ ಫುಡ್ ಕಲರು ಮತ್ತು ಏಲಕ್ಕಿ ಕಾಯಿನೂ ಕೂಡ ಜಜ್ಜಿ ಹಾಕಿ ಅದು ನೀರು ಕುದಿ ಬಂದಮೇಲೆ ನಾವು ಹುರಿದಿಟ್ಕೊಂಡಿರ್ತೀವಲ್ಲ ರವೆ, ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಾಗೆ ತಿರುಗಿಸ್ತಾ ಇರಬೇಕು, ಕೈ ಬಿಡದೇನೆ, ಇಲ್ಲಾಂದರೆ ಅದು ಗಂಟಾಗ್ಬಿಡುತ್ತೆ. ರವೆ ಸಣ್ಣ ಇರೋದ್ರಿಂದ ನೀಟಾಗಿ ಅದನ್ನು ಸಣ್ಣ ಉರಿಲೇ ಚೆನ್ನಾಗಿ ತಿರುಗ್ಕೋಬೇಕು. ಅದಾದಮೇಲೆ ಎಷ್ಟು ಬೇಕಷ್ಟು ತುಪ್ಪನ ಹಾಕ್ಕೊಂಡು ನಾವು ಇದರಲ್ಲಿ 1 ಕಪ್ಪು ರವೆ ತೊಗೊಂಡಿದ್ದಕ್ಕೆ 1 ಕಪ್ಪು ರವೆ ತಗೊಂಡಿದ್ದಕ್ಕೆ 1 ಕಪ್ ಸಕ್ಕರೆನೇ ತೊಗೋಬೇಕು. ನಾನು ಸ್ವಲ್ಪ ಶುಗರ್ ಕಡಿಮೆ ಮಾಡೋದ್ರಿಂದ 3/4 ಕಪ್ಪು ಸಕ್ಕರೆನ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಸ್ವೀಟ್ ಜಾಸ್ತಿ ಬೇಕು ಅಂತ ಅಂದರೆ 1 ಕಪ್ನೇ ತೊಗೋಬೋದು. ಆಮೇಲೆ ಹುರಿದಿಟ್ಕೊಂಡಿರೋ ಅಂಥ ಫ್ರೈ ಮಾಡಿಟ್ಕೊಂಡಿರೋ ಅಂಥ ಗೋಡಂಬಿ ದ್ರಾಕ್ಷಿನ ಹಾಕ್ಕೊಂಡ್ರೆ ಕೇಸರಿ ಬಾತ್ ರೆಡಿ ಆಯಿತು. ಇನ್ನು ಬನ್ಸಿ ರವೆನ ಹುರಿದಿಟ್ಕೊಂಡಿದ್ದೆ, ಅದನ್ನು ಕೂಡ ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತ ಮಾಡ್ತಿದ್ದೆ. ಒಂದು ಬಾಣಲಿಗೆ ಎಣ್ಣೆ ಬಿಸಿ ಆದಮೇಲೆ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಒಣಗಿದ ಮೆಣಸಿನ್ಕಾಯಿನ ಹಾಕಿ ಫ್ರೈ ಮಾಡಿ ಹುರಿದಿಟ್ಕೊಂಡಿದ್ವಲ್ಲ ಬನ್ಸಿ ರವೆನ ಹಾಕಿ ಮಿಕ್ಸ್ ಮಾಡಿದ್ರೆ ಉಪ್ಪಿಟ್ಟು ಕೂಡ ರೆಡಿ ಆಯಿತು. Because ಅಷ್ಟೇ ಅಷ್ಟು ಏನಕ್ಕೆ ಮಾಡಿದ್ದಂದರೆ ನನ್ನ ಹಸ್ಬೆಂಡಿಗೆ ಮಾತ್ರ, ಇನ್ನು ಮಿಕ್ದವ್ರಿಗೆಲ್ಲ ಟೊಮೊಟೊ ಬಾತ್ ಮಾಡಿ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿದಾಗಿತ್ತು. ಇನ್ನು ಪೂಜೆಗೂ ರೆಡಿ ಮಾಡ್ಕೊಂಡ್ಬಿಡೋಣ ಅಂತ ನಾನು ರೆಡಿ ಮಾಡ್ತಾಯಿದ್ದೆ. ಮೊದಲಿಗೆ ದೇವ್ರ ಪೂಜೆ ಮಾಡಿಬಿಡೋಣ ಅಂತ ಹೂವೆಲ್ಲ ಇಟ್ಟು ತೆಂಗಿನಕಾಯಿ ಎಲ್ಲ ಒಡೆದು ನೀಟಾಗಿ ಪೂಜೆನ ಮನೇಲಿ ಮುಗಿಸ್ಕೊಂಡಿದ್ದಾಯಿತು. ಹೇಗೂ ಕೇಸರಿ ಬಾತ್ ಬೇಗನೆ ಮಾಡಿದ್ರಿಂದ ನೈವೇದ್ಯಕ್ಕೂ ನಾನು ಅದನ್ನೇ ಇಟ್ಟು ಮನೇಲಿ ಪೂಜೆನ ಮುಗಿಸಿದ್ದು. ಇನ್ನು ಗಂಡಂಗೆ ಪೂಜೆ ಮಾಡಬೇಕಲ್ಲ, ಅಲ್ಲಿ ರೆಡಿ ಮಾಡ್ಕೊಳ್ಳೋಣ ಅಂತ ಮೊದಲಿಗೆ ಮನೇಲಿ ಪೂಜೆ ಮಾಡಿ ಆಮೇಲೆ ನಮ್ಮ ಮನೆಯವ್ರಿಗೆ ಪೂಜೆ ಮಾಡೋಕ್ಕೆ ಅಂತ ರೆಡಿ ಮಾಡ್ಕೊಂಡೆ. ಅಕ್ಷತೆನ ಹೇಗೆ ಮಾಡಿದೆ ಅಂತಂದರೆ, ನಾನು ಒಂದು ಸ್ವಲ್ಪ ಅಕ್ಕಿಗೆ, ಯಾವ ಅಕ್ಕಿ ಆದರೂ ತೊಗೋಬೋದು, ಟಿಪ್ಪು ಅಕ್ಕಿಗಾದರೂ ತೊಗೋಬೋದು, ಯಾವುದಾದ್ರೂ ಸರಿ, ಸ್ವಲ್ಪ ತುಪ್ಪ, ಸ್ವಲ್ಪ ಅರಿಶಿನ ಪುಡಿ ಹಾಕ್ಬೇಕಷ್ಟೇ. ಯಾಕೆಂದರೆ ತುಂಬ ಚೆನ್ನಾಗಿ ಶೈನಿಂಗ್ ಬರುತ್ತೆ ನಾವು ತುಪ್ಪ ಹಾಕಿರೋದ್ರಿಂದ. ಅರಿಶಿನ ಪುಡಿ ಜಾಸ್ತಿ ಹಾಕ್ಬಾರ್ದು, ಒಂಚೂರು ಹಾಕಿದ್ರೆ ತುಂಬ ಚೆನ್ನಾಗಿ ಅದು ಶೈನಿಂಗ್ ಬರುತ್ತೆ. ಇನ್ನು ದಾರನ ನಾನು 9 ಎಳೆ ತೊಗೊಂಡಿದ್ದೆ. ತೊಗೊಳ್ಳೋರು 11, 12, 5 ಆ ರೀತಿಯೂ ಕೂಡ ತೊಗೋತಾರೆ. ನಾನು 9 ಎಳೆ ತೊಗೊಂಡಿದ್ದೆ. ನಾವು ಯಾವುದೇ ರೀತಿ ಗಂಟು ಹಾಕಲ್ಲ, ಸೊ ಹಂಗಾಗಿ ನಾನು ಹಾಕಿಲ್ಲ. ನೀವು ಹೇಗೆ ಎಳೆ ತೊಗೊತೀರಾ ಹಾಗೆ ತೊಗೊಳ್ಳಿ. ಇನ್ನು ಪಾದ ಪೂಜೆ ಮಾಡಲಿಕ್ಕೆಲ್ಲ ರೆಡಿ ಮಾಡಿಕೊಂಡು ಪಾದನ ತೊಳೆದಾದ್ಮೇಲೆ ಪೂಜೆನ ಮಾಡಿಕೊಂಡೆ. ನಾನು ತುಂಬ ಸಿಂಪಲ್ಲಾಗಿ ಮಾಡ್ತೀನಿ. ನಮ್ಮ ಊರ ಕಡೆ ಯಾರು ಅಂದರೆ ಸಂಪ್ರದಾಯ ಏನಿಲ್ಲ ನಮ್ಮ ಮನೆಯಲ್ಲಿ, ಆದರೆ ನಾವೆಲ್ಲರೂ ಮಾಡ್ತೀವಲ್ಲ ಅಂತ ವರ್ಷ ವರ್ಷವೂ ನಾನು ಇಷ್ಟೇ ಸಿಂಪಲ್ಲಾಗಿ ಮಾಡ್ತೀನಿ. ಫಸ್ಟು ಕೈಗೆ ನಾವು ರೆಡಿ ಮಾಡ್ಕೊಂಡಿರೋ ಕಂಕಣ ಎಲ್ಲ ಕಟ್ಟಿ, ಪಾದ ಎಲ್ಲ ತೊಳೆದಾದ್ಮೇಲೆ ಕುಂಕುಮ ಹೂವು ಎಲ್ಲ ಇಟ್ಟಾದಮೇಲೆ ಪೂಜೆನ ಮಾಡಿಕೊಂಡೆ. ನಾವು ಎಷ್ಟೇ ಕಷ್ಟ ಬಂದ್ರೂ ಏನೇ ಆದ್ರೂ ನಾವು ಜೊತೇಲಿರಬೇಕು, ನಮಗೆ ದೇವರ ಆಶೀರ್ವಾದ ಇರಬೇಕು ಅನ್ನೋದೊಂದೇ. ತುಂಬ ಕಷ್ಟಪಡ್ತಿರೋ ಜೀವ ಅಂದರೆ ನನ್ನ ಗಂಡ ತುಂಬ ಕಷ್ಟಪಡ್ತಾರೆ. ಯೂಶಲಿ ನಮಗೋಸ್ಕರನೇ ಪಡ್ತಿರ್ತಾರೆ. ಅವ್ರು ಚೆನ್ನಾಗಿದ್ದರೆ ನಾವೆಲ್ಲರೂ ಚೆನ್ನಾಗಿರ್ತೀವಿ ಅನ್ನೋದು ನಮಗೆ ಎಲ್ಲರ ಮನೆಯಲ್ಲೂ ಇಷ್ಟೇ. ಗಂಡ ಕಷ್ಟಪಟ್ಟು ದುಡಿತಾ ಇರ್ತಾರೆ, ಬಟ್ ನಾವು ಹೌಸ್ ವೈಫು. ಇನ್ನು ಮನೇಲೆಲ್ಲ ಪೂಜೆ ಎಲ್ಲ ಆದಮೇಲೆ ನಮ್ಮ ಮನೆ ಪಕ್ಕನೇ ಅಂಬಾ ಮಹೇಶ್ವರಿ ಟೆಂಪಲ್ ಇದೆ, ಅಲ್ಲಿಗೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಪೂಜೆನ ಮುಗಿಸ್ಕೊಂಡು ನಾನು ಫ್ಯಾಕ್ಟ್ರಿ ಹತ್ರ ಹೋದೆ. ಫ್ಯಾಕ್ಟ್ರಿಲೂ ಕೂಡ ಪೂಜೆ ಮಾಡೋಣ, ಇವತ್ತು ಅಮಾವಾಸ್ಯೆ ಆಗಿದ್ದರಿಂದ ಫ್ಯಾಕ್ಟ್ರಿಲೂ ಕೂಡ ಬಾಗಿಲೆಲ್ಲ ತೊಳೆದು ಪೂಜೆ ಎಲ್ಲನೂ ಮುಗಿಸಿ ಮನೆಗೆ ಬಂದಿದ್ದು. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಯಾರ್ಯಾರು ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ನ ವಿಡಿಯೋ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋನ ನೋಡಿ. ಅದಾದಮೇಲೆ ಅಷ್ಟೇ, ನಿಮ್ಮ ಮನೆಯಲ್ಲಿ ನೀವೆಲ್ಲ ಹೇಗೆ ಭೀಮನ ಅಮಾವಾಸ್ಯೆನ ಮಾಡಿದ್ರಿ ಅಂತಲೂ ಕಮೆಂಟ್ ಮಾಡಿ. ನಮ್ಮ ಫ್ಯಾಕ್ಟ್ರಿ ಚಿಕ್ಕದು, ಇದು ಆಫೀಸ್ ರೂಮೇ, ಇಲ್ಲೇ ಪೂಜೆ ಮಾಡಿ ಮುಗಿಸಿದಾಯಿತು. Thank you.